ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಇವತ್ತು ನಾನು ಒಂದು ಸಣ್ಣ ನಮ್ಮ ಮನೇಲಿ ಇರುವಂತಹ ಒಂದು ವಿಷಯಗಳನ್ನ ನಾವು ನೆಗ್ಲೆಕ್ಟ್ ಮಾಡಿರ್ತೀವಿ. ಸೊ ಎಲ್ಲಾನು ಯೂಸ್ಫುಲ್ ಆಗಿರಬೇಕು ಅಂತ ಹೇಳ್ಬಿಟ್ಟು ನಾನು ಒಂದು ಉಪಯುಕ್ತವಾದಂಥ ಒಂದು ಮಾಹಿತಿ ಜೊತೆ ಬಂದಿದ್ದೀನಿ. ನೋಡಿ, ಎಲ್ಲನೂ ಇರುತ್ತೆ, ಬಟ್ ಅದನ್ನು ಚ ಅಚ್ಚುಕಟ್ಟಾಗಿ ನಾವು ಬಳಸ್ಕೋಬೇಕು. ಚಿಕ್ಕದ್ರಿಂದ ದೊಡ್ಡ ಕೆಲಸಗಳು ಆಗುತ್ತೆ. ನೋಡಿ, ಇದು ಪ್ಲೇಟ್ ಸ್ಟ್ಯಾಂಡು, ಪ್ಲೇಟ್ಸು ನಾವು ಇದರಲ್ಲಿ ಇಡ್ಬೋದು. ನೋಡಿ, ಒಂದು ಕಡೆ ಇಟ್ಬಿಟ್ರೆ ಅದೆಲ್ಲ ನೀರಲ್ಲಿ ತುಂಬಿಕೊಂಡು ಆಗಿರೋದು ಅದರೆಲ್ಲ ಆಗುತ್ತೆ. ಸೊ ಈ ಥರ ಸ್ಟ್ಯಾಂಡಲ್ಲಿ ಇಟ್ಟರೆ ಎಲ್ಲರೂ ತಗೊಳ್ಳೋಕ್ಕೆ ಸುಲಭ ಆಗುತ್ತೆ. ಮತ್ತು ಇದೊಂದು ಸ್ಟೂಲ್ ತೊಗೊಂಡಿದ್ದೀನಿ. ಸ್ಟೂಲ್ ನೋಡಿ, ಇದು ಕಿಚನಲ್ಲೇ ಇಟ್ಕೊಂಡಿರುವಂಥ ಸ್ಟೂಲು. ಇದರಲ್ಲಿ ನಾವು ಸಜ್ಜ ಮೇಲೆ ಇಲ್ಲ ಮೇಲೆ ಹೈಟಲ್ಲಿ ಇರೋದಂಥ ಯಾವುದಾದ್ರು ತೆಗಿಬೇಕು ಇಡಬೇಕು ಅನ್ನುವಾಗ ಈ ಥರ ಸ್ಟೂಲನ್ನು ನಾವು ಬಳಕೆ ಮಾಡ್ಕೋಬೋದು. ಮತ್ತು ಇದರ ಮೇಲೆ ನಾವು ಕುತ್ಕೊಳ್ಳೋಕ್ಕೂ ಬಹಳ ಚೆನ್ನಾಗಿರುತ್ತೆ, ತುಂಬ ಕಂಫರ್ಟಬಲ್ ಇರುತ್ತೆ. ಮತ್ತು ಕಿಚನಲ್ಲಿ ಈ ಥರ ಒಂದು ಸ್ಟೂಲ್ ಇಟ್ಕೊಂಡ್ರೆ ಬಹಳ ಉಪಯುಕ್ತವಾಗಿರುತ್ತೆ. ಕಪ್ ಸ್ಟ್ಯಾಂಡ್ ತೊಗೊಂಡಿದ್ದೀನಿ. ಕಪ್ ಸ್ಟ್ಯಾಂಡು ತುಂಬಾ ವರ್ತಿದೆ ಮತ್ತು ತುಂಬಾ ಯೂಸ್ಫುಲ್ ಆಗಿತ್ತು ನನಗೆ. ನನಗಂತೂ ಬಹಳ ಯೂಸ್ ಆಗಿದೆ ಇದು. ಸೊ ಕಪ್ಪುಗಳನ್ನ ಇಡಲಿಕ್ಕೆ ಆಗಲ್ಲ, ಮತ್ತು ಇಟ್ಟರು ಅಲ್ಲಿ ಇಲ್ಲಿ ಇಟ್ಟು ಒಡೆದೋಗುತ್ತೆ, ಡ್ಯಾಮೇಜ್ ಆಗುತ್ತೆ. ಸೊ ಈ ಥರ ಒಂದು ಸ್ಟ್ಯಾಂಡ್ ತೊಗೊಂಬಿಟ್ರೆ ಒಂದು ಹನ್ನೆರಡು ಕಪ್ಸು ಇದರಲ್ಲಿ ಹೋಲ್ಡ್. ಬಾಟಲ್ ತೊಗೊಂಡಿದ್ದೀನಿ. ಈ ಬಾಟಲು ಯೂಸ್ ಇಲ್ದಿರೋದು, ಮುಚ್ಚಳ ಡ್ಯಾಮೇಜ್ ಆಗಿತ್ತು, ಅದರಿಂದ ಆಗಿದೆ, ತುಂಬ ಕ್ಯೂಟಾಗಿದೆ. ಇದರಲ್ಲಿ ಒಂದು ಮನಿ ಪ್ಲ್ಯಾಂಟು ಇಟ್ಟಿದ್ದೀನಿ. ಈ ಥರ ಒಂದು ಇರುವ ವಸ್ತುಗಳನ್ನ ಚೆನ್ನಾಗಿ ಅಚ್ಚುಕಟ್ಟಾಗಿ ಬಳಕೆ ಮಾಡ್ಕೋಬೇಕು. ಮತ್ತು ಇದು ಬಂದು ಮೈಕ್ರೋ ಓವನ್ ಸ್ಟ್ಯಾಂಡ್. ಇದು ಮೈಕ್ರೋ ಓವನ್ ಅಂದರೆ ಕೇಕ್ ಬೇಕಿಂಗ್ ಎಲ್ಲ ಮಾಡ್ತಾರಲ್ಲ ಆ ಸ್ಟ್ಯಾಂಡು. ಸೊ ಅದು ಎರಡು ಸ್ಟ್ಯಾಂಡ್ ಇತ್ತು. ಸೊ ಆ ಸ್ಟ್ಯಾಂಡ್ಗಳನ್ನ ನಾನು ಬಳಕೆ ಮಾಡಿದ್ದೀನಿ ಕಿಚನಲ್ಲಿ. ನೋಡಿ, ಇದು ಉಪ್ಪು ಮತ್ತು ಎಣ್ಣೆ ಆ ಪಾತ್ರೆಗಳನ್ನೆಲ್ಲ ಇಟ್ಕೊಳ್ಳೋಕ್ಕೆ ತುಂಬ ಯೂಸ್ ಆಗಿದೆ. ಸೊ ಇದು ಕತ್ತಿ ಸ್ಟ್ಯಾಂಡು. ಕತ್ತಿ ಸ್ಟ್ಯಾಂಡನ್ನು ಹಾಗೆ ಯೂಸ್ ಮಾಡ್ಕೋಬೋದು. ನೋಡಿ, ಈ ಥರ ಕಪ್ಸ್ ಎಲ್ಲ ನಾವು ನೆಲದಲ್ಲಿ ನೆಲದಲ್ಲಿ ಇಡೋಕ್ಕಿಂತ ಕರೆಗಳು ಕಟ್ಟುತ್ತೆ. ಸೊ ಈ ಥರ ಒಂದು ಸ್ಟ್ಯಾಂಡ್ ಇದ್ದರೆ ಆ ಸ್ಟ್ಯಾಂಡ್ ಮೇಲೆ ತುಂಬ ಉಪಯೋಗ. ಸ್ಟೀಲ್ದು ಡಬ್ಬಿ ಇದೆಯಲ್ಲ, ಆ ಡಬ್ಬಿಯಲ್ಲಿ ಎಣ್ಣೆನೂ ಇಟ್ಕೊಳ್ಳಿಕ್ಕೆ ತುಂಬ ಉಪಯುಕ್ತ ಇದೆ. ಮತ್ತು ಅದು ಚಾಕು ಇಟ್ಕೊಳ್ಳಿಕ್ಕೆ ಚಾಕು ಸ್ಟ್ಯಾಂಡು. ಸೊ ಅದು ಚೆನ್ನಾಗಿದೆ. ಕತ್ತಿಗಳನ್ನೆಲ್ಲ ಅದರಲ್ಲಿ ಹಾಕೋಬೋದು. ಮತ್ತೊಂದು ಬಂಡೆಕಲ್ಲು, ಇದು ಕುತ್ಕೊಳ್ಳಿಕ್ಕೆ ನಾನು ಇಟ್ಕೊಂಡಿದ್ದೀನಿ. ಸೊ ಇದು ನಮ್ಮ ಅತ್ತೆಯವರ ಅಕ್ಕ ತಂದು ಕೊಟ್ಟಿದ್ದು. ಸೊ ಬಹಳ ವರ್ಷಗಳೇ ಆಯಿತು. ಸೊ ತುಂಬ ಬಾಳಿಕೆಗೆ ಬಂದಿದೆ, ತುಂಬ ಉಪಯುಕ್ತವಾಗಿದೆ. ಅಚ್ಚುಕಟ್ಟಾಗಿ ಜೋಡಿಸ್ಕೊಳ್ಳಿಕ್ಕೆ ತುಂಬಾ ಚೆನ್ನಾಗಿರುವಂತಹ ಒಂದು ಸ್ಟ್ಯಾಂಡು, ತುಂಬ ಯೂಸ್ಫುಲ್ ಆಗಿದೆ ಇದು ಕಿಚನಲ್ಲಿ. ಮತ್ತು ಕೆಳಗಡೆ ಎಲ್ಲ ನೀಟಾಗಿ ನಾವು ಕ್ಲೀನಾಗಿ ಉಜ್ಕೊಂಡು ಇಟ್ಕೊಂಡ್ರು ಚೆನ್ನಾಗಿರುತ್ತೆ. ಸೊ ಈ ಥರ ಒಂದು ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ, ನಿಮಗೆ ಎಲ್ರಿಗೂ ಉಪಯುಕ್ತವಾಗಿದೆ ಅಂದ್ಕೊಂಡಿದ್ದೀನಿ. ಮತ್ತು ಇದು ಒಂದು ದುಪ್ಪಟ್ಟ. ದುಪ್ಪಟ್ಟ ಬಂದ್ಬಿಟ್ಟು ನಾವು ಬಳಸಲ್ಲ, ಸೊ ಅದನ್ನು ಯೂಸ್ ಮಾಡ್ಕೋಬೇಕು. ಮೈಕ್ರೋವನ್ನು ಇಲ್ಲ ಫ್ರಿಜ್ಜು ಯಾವುದಾದ್ರೂ ಒಂದ ಮೇಲೆ ಹಾಕ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿ. ಸೊ ಇದು ಕ್ಯೂಟ್ ಆಗಿದೆ ಮತ್ತು ಯೂಸು ಆಗಿದೆ. ಈ ಥರ ಒಂದು ಮ್ಯಾಟು, ಕಾಲು ಒರೆಸ್ಕೊಳ್ಳಿಕ್ಕಂತ ಒಂದು ಮ್ಯಾಟು ಕಿಚನಲ್ಲಿ ಒಂದು ಇಟ್ಕೋಬೇಕು. ಯಾಕಂದರೆ ಆಗಾಗ ನೀರೆಲ್ಲ ಬೀಳುತ್ತಲ್ಲ, ಸೊ ಆ ನೀರು ಬೀಳ್ದೆ ಮನೆಯೂ ಕ್ಲೀನ್ ಇರುತ್ತೆ ಮತ್ತು ಕಾಲೂ ಕ್ಲೀನ್ ಆಗಿರುತ್ತೆ. ಸೊ ಅದರಿಂದ ಇದೊಂದು ಉಪಯುಕ್ತವಾಗಿದೆ. ಮತ್ತು ಇದು ಪಾತ್ರೆ ಸ್ಟ್ಯಾಂಡು, ಪಾತ್ರೆ ತೊಳೆದಿದ್ದೆಲ್ಲ ಹಾಗೆ ಇಟ್ಕೊಂಡ್ರೆ ಮನೆಯೆಲ್ಲ ಹರಡಬೇಕಾಗುತ್ತೆ. ಈ ಥರ ಒಂದು ಈ ಥರ ಒಂದು ಸ್ಟ್ಯಾಂಡ್ ತೊಗೊಂಡ್ರೆ ಪಾತ್ರೆ ಇಡಲಿಕ್ಕೂ ಒಂದು ಕಡೆ ಜಾಗ ಇರುತ್ತೆ ಮತ್ತು ಮನೆಯೆಲ್ಲ ಪಾತ್ರೆಗಳಾಗಿ ಇರೋಲ್ಲ. ಇದು ಉಪಯೋಗ. ಈ ಥರ ಒಂದು ಮಾಹಿತಿಗಳು ನಿಮಗೆ ಉಪಯುಕ್ತವಾಗಿದೆ ಅಂದ್ಕೊಂಡು ನಾನು ಶೇರ್ ಮಾಡ್ತಾ ಇದ್ದೀನಿ. ಉಪಯುಕ್ತವಾಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ ಮಾನಸಿಕಗಳನ್ನು ನಮಗೆ ತಿಳಿಸಿ.